ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ್ದು, ಒಂದು ವೇಳೆ ನೀವು ಯಾಮಾರಿ ಕಾಂಗ್ರೆಸ್ಗೆ ಓಟ್ ಆಯಿತು ಅಂದ್ರೆ ಸ್ಥಾಪನೆ ಆಗುವುದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ದು. ಇವತ್ತು ರಾಜ್ಯದಲ್ಲಿ ಆಡಳಿತ ನಡೆಸುವ Siddaramaiah ಸರ್ಕಾರ ಇದು ತಾಲಿಬಾನಿ ಸರ್ಕಾರ ಅನ್ನೋ ಬಗ್ಗೆ ನಿಮ್ಗೆ ಯಾರಿಗಾದ್ರು ಅನುಮಾನ ಇದೆಯಾ? ಬೈ ಎಲೆಕ್ಷನ್ ಬರೋದ್ಕಿಂತ ಮೊದಲೇ ಈ ಹಿಂದೆ ಎರಡ್ ಸಾವಿರದ ಹದಿನೈದರಲ್ಲಿ S D P I, K F D, P F I ವಿರುದ್ಧ ಇದ್ದಂತ ಸಾವಿರದ ಆರುನೂರು ವಿರುದ್ಧ ಜನಗಳ ವಿರುದ್ಧ ಇದ್ದಂತಹ ಕ್ರಿಮಿನಲ್ ಪ್ರಕರಣಗಳನ್ನು ವಾಪಸ್ ತೆಗೆದು ಕ್ಯಾಬಿನೆಟ್ ಮುಂದಿಟ್ಟು ವಾಪಸ್ ತೆಗೆದುಕೊಂಡು ಪೊಲೀಸ್ ಇಲಾಖೆ ವಿರೋಧ ನಡುವೆಯೂ ಕೂಡ ಕೇಸನ್ನು ವಾಪಸ್ ತೆಗೆದುಕೊಂಡು ನಮ್ಮ ಕಾರ್ಯಕರ್ತರ ಹತ್ಯೆಗೆ Siddaramaiah ನವರು ಕಾರಣರಾಗಿದ್ರು. ಎರಡನೇ ಸಾರಿ ಅಧಿಕಾರಕ್ಕೆ ಬಂದಾದ್ಮೇಲಾದ್ರೂ ಕೂಡ ಸ್ವಲ್ಪ ಬದಲಾಗ್ತಾರೆ ಅಂತ ಅನ್ಕೊಂಡಿದ್ದು. ಯಾಕೆಂದ್ರೆ ಅವರ ಈ ರೀತಿಯ ಮನಸ್ಥಿತಿಯಿಂದಾಗಿ ಮುಸಲ್ಮಾನರ ಓಲೈಕೆಗೋಸ್ಕರ ಟಿಪ್ಪು ಜಯಂತಿಯನ್ನು ಮಾಡಿದಂತಹ Siddaramaiah ನವರನ್ನ ಮೈಸೂರಿನಲ್ಲಿ ಚಾಮುಂಡೇಶ್ವರಿಯ ಜನ ಮೂವತ್ತಾರು ಸಾವಿರ ಮತ ಮತಗಳ ಅಂತರದಲ್ಲೇ ಸೋಲಿಸಿ ಕಳಿಸಿದ್ರು. ಎರಡನೇ ಸಾರಿ ಅಧಿಕಾರಕ್ಕೆ ಬಂದಾಗ್ಲಾರು ಬುದ್ಧಿ ಕಲಿತಾರೆ ಅಂತ ಅನ್ಕೊಂಡಿದ್ರು. ಆದ್ರೆ ಎರಡನೇ ಸಾರಿ ಬಂದಾದ ಕೂಡಲೇ ಇದೇ ಪೊಲೀಸ್ ಜೀಪ್ಗಳನ್ನ ಚೆಕಪ್ ಮಾಡಿದಂತಹ, ಪೊಲೀಸರ ಮೇಲೆ ಹಲ್ಲೆ ಮಾಡಿದಂತಹ ಹುಬ್ಬಳ್ಳಿಯಲ್ಲಿ ಘಟನೆ ನಡೆದಿತ್ತಲ್ಲ, ಅಲ್ಲಿ ಯು ಎ ಪಿ ಅಂತ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಅಡಿ ಅತ್ಯಂತ ಕಠಿಣ ಕ್ರಮವನ್ನ ಒಂದು ಪ್ರಕರಣಗಳನ್ನು ದಾಖಲೆ ಮಾಡಿತ್ತು. ಅವನ್ನು ಕೂಡ ವಾಪಸ್ ತೆಗೆದುಕೊಂಡ್ರು. ಆ ತಗೊಂಡು ಹದಿನೈದು ದಿನ ಆಗಿಲ್ಲ, ನಿಮ್ಮ ಆಸ್ತಿಯನ್ನೇ ಕಬಳಿಸಲಿಕ್ಕೆ ಬಂದ್ರು ಬಂಧುಗಳೇ. ಈ Siddaramaiah ನವರು ಇದೇ ರೀತಿ ಮುಂದುವರಿತಾ ಹೋಯ್ತು ಅಂತ ಹೇಳಿದ್ರೆ ಪೊಲೀಸರಿಗೂ ಉಳಿಗಾಲ ಇಲ್ಲ, ನಮ್ಮ ರೈತರಿಗೂ ಉಳಿಗಾಲ ಇಲ್ಲ, ರೈತರ ಭೂಮಿಗೂ ಉಳಿಗಾಲ ಇಲ್ಲ ಅನ್ನೋ ಬಗ್ಗೆ ನಿಮ್ಗೆ ಏನಾದ್ರೂ ಡೌಟ್ ಇದೆಯಾ? Siddaramaiah ಸರ್ ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಇದೇ ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ ಬಂಡೆ ಹತ್ಯೆ ಆಯ್ತು, ಒಬ್ಬ ಕಳ್ಳ ಸಾಯಿಸ್ತ. ಅದೇ ರೀತಿ ತುಮಕೂರಿನಲ್ಲಿ ಪಿ ಎಸ್ ಐ ಜಗದೀಶ್ ಮೇಲೆ ಡ್ರ್ಯಾಗರ್ ಅಲ್ಲಿ ಸುಚ್ಚಿ ಸುಚ್ಚಿ ಒಬ್ಬ ಕಳ್ಳ ಸಾಯಿಸಿದ. ಅದೇ ರೀತಿಯಲ್ಲಿ ತೀರ್ಥಹಳ್ಳಿ ಹತ್ರ ಒಬ್ಬ ದನಗಳನ್ನ ಎನ್ಕೌಂಟರ್ ಮಾಡಿದ್ರೆ ಪೊಲೀಸ್ ಕಾನ್ಸ್ಟೇಬಲ್ಗೆ ಅದನ್ನು ಸಸ್ಪೆಂಡ್ ಮಾಡಿ ದನಗಳ ಕುಟುಂಬಕ್ಕೆ ಅವರಿಗೆ ಕಾಂಪನ್ಸೇಷನ್ ಕೊಟ್ಟರು. ಮೈಸೂರಿನಲ್ಲಿ ಎ ಟಿ ನಲ್ಲಿ I A S ಅಧಿಕಾರಿ ರಶ್ಮಿ ಮಹೇಶ್ ಮೇಲೆ ದಾಳಿ ಆಯ್ತು. ಅದೇ ರೀತಿ ಒಬ್ಬ ದಕ್ಷ ಅಧಿಕಾರಿ I A S ಅಧಿಕಾರಿ ಆಗಿದ್ದಂತ ಶಿಖಾ ಅವರ ಮೇಲೆ ಇದೇ Siddaramaiah ನವರ ಶಿಷ್ಯ ಇವತ್ತು Siddaramaiah ನವರ ಮೂಡ ಹಗರಣದಲ್ಲಿ ಸಿಕ್ಕಾಕೊಳ್ಳಿಕ್ಕೆ ಕಾರಣ ಆಗಿರುವಂತಹ ಮರಿಗೌಡ ಅವರ ಸ್ವಜಾತಿಯ ಬಾಂಧವ ಶಿಖಾ ಅವರನ್ನ ಅವಾಚ್ಯ ಶಬ್ದಗಳನ್ನ ಮಿಂಚಿನೂ ಕೂಡ ಮುಖ್ಯಮಂತ್ರಿ ಒಂದೇ ಒಂದು ಮಾತಾಡಲಿಲ್ಲ ಅವತ್ತು. ಅಷ್ಟು ಮಾತ್ರ ಅಲ್ಲ, ಎಂ ಕೆ ಗಣಪತಿ ಆತ್ಮಹತ್ಯೆ ಆಯ್ತು ಅನುಮಾನಾಸ್ಪದವಾಗಿ, ಡಿ ಕೆ ರವಿ ಆತ್ಮಹತ್ಯೆ ಆಯ್ತು ಅನುಮಾನಾಸ್ಪದವಾಗಿ, ಪೊಲೀಸರಿಗೂ ಅಧಿಕಾರಿಗಳಿಗೂ ಉಳಿಗಾಲ ಇಲ್ಲದ ಸ್ಥಿತಿ ಬಂದೋಯ್ತು. ಯಾರ ಕೈಯಲ್ಲಿ ವಾಚ್ ಕಟ್ಕೊಂಡೋದ್ರೆ ಒಳ್ಳೆ ವಾಚ್ ಇತ್ತು ಅಂತಂದ್ರೆ ಏ ಇದು ಹೂಬ್ಲ ವಾಚ್ ಅಂತ Siddaramaiah ನವರು ಕಿತ್ಕೊಂಡ್ರು.
ಈ ತರ ವಾಚನ್ನು ಬಿಡದೇ ಇದ್ದಂತ Siddaramaiah ನವರಿಗೆ ಈಗ ಮತ್ತೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವತ್ತು ವಾಚನ್ನು ಕಿತ್ಕೊಂಡ್ರು, ಇವತ್ತು ನಿಮ್ಮ ರೈತರ ಭೂಮಿಯನ್ನು ಕಿತ್ಕೊಳ್ಳಕ್ ಬಂದಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ರಕ್ಷಣೆಗೆ ನಾವು ಬಂದಿದ್ದೀವಿ, ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ ಬಂಧುಗಳೇ. ನಿಮ್ಮ ಸಹಕಾರವನ್ನು ನಾವು ಕೇಳ್ತೀವಿ ಬಂಧುಗಳೇ. ಈ ಕಾಂಗ್ರೆಸ್ನವರು, ಅದರಲ್ಲೂ ವಿಶೇಷವಾಗಿ Siddaramaiah ನವರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ದೇವರಾಜರಸು ದೇವರಾಜರಸು, ನಾನೇ ಸೆಕೆಂಡ್ ದೇವರಾಜರಸು ಅಂತ ಹೇಳ್ತಾ ಇರ್ತಾರೆ. ದೇವರಾಜರಸು ಯಾಕೆ ದೇವರಾಜರಸು ಆದ್ರು? ದೇವರಾಜರಸು ಯಾಕೆ ದೇವರಾದ್ರು? ದೇವರಾಜರಸು ಯಾಕೆ ದೇವರಾದ್ರು ಅಂತಂದ್ರೆ, ಉಳುವವನೇ ಭೂಮಿ ಒಡೆಯ ಅಂತ ಹೇಳಿ ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನು ತಗೊಂಡ್ಬಂದ್ರು. ಆ ಆಕ್ಟ್ ಅನ್ನು ತರಬೇಕಾದ್ರೆ ಯಾರ್ದೋ ಹೊಲ ಗದ್ದೆಗಳಲ್ಲಿ ನೀವು ಗುತ್ತಿಗೆ ಆಧಾರದ ಮೇಲೆ ದುಡಿತಾ ಇದ್ರೆ ಹತ್ತಾರು ವರ್ಷದಿಂದ ಆ ಭೂಮಿ ನಿಮ್ದಾಯ್ತು. ಎಷ್ಟೋ ಜನರು ಸಾಹುಕಾರಗಳ ಭೂಮಿ ಕಳ್ಕೊಂಡ್ರು, ಎಷ್ಟೋ ಮಠ ಮಾನ್ಯಗಳು ದೇವಸ್ಥಾನಗಳ ಭೂಮಿ ಹೋಯ್ತು. ಅವತ್ತು ದೇವಸ್ಥಾನಗಳ ಭೂಮಿಗೆ, ಸಾಹುಕಾರ ಭೂಮಿಗೆ ಉಳುವವನೇ ಭೂಮಿ ಒಡೆಯ ಅಥವಾ ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅದು ಅನ್ವಯ ಆಯ್ತು. ಬಿಜಾಪುರದಲ್ಲಿ ನಮ್ಮ ರೈತರು ನೂರಾರು ವರ್ಷ ಉಳುಮೆ ಮಾಡ್ತಾ ಇದ್ರಲ್ಲ, ಆ ರೈತರ ಭೂಮಿಗೆ ಈ ಉಳುವವನೇ ಭೂಮಿ ಒಡೆಯ ಅಂತ ದೇವರಾಜರು ತಂದಂತ ಕಾಯ್ದೆ ಯಾಕೆ ಅನ್ವಯ ಆಗಲ್ಲ ಹೇಳಿ ಬಂಧುಗಳೇ? ಒಂದು ಲಿಮಿಟೇಷನ್ ಆಕ್ಟ್ ಅಂತ ಇದೆ. ನಿಮ್ದು ಖಾಸಗಿ ಭೂಮಿ ಆಗಿದ್ರೆ ಅದು ನಿಮ್ಮ ಸುಪರ್ದಿನಲ್ಲಿ ಇತ್ತು ಅಂತಂದ್ರೆ ಹನ್ನೆರಡು ವರ್ಷ ಆದ ನಂತರ ತಕರಾರಿಲ್ಲ ಅಂದ್ರೆ ಅದು ನಿಮ್ ಭೂಮಿ ಆಗುತ್ತೆ, ನಿಮ್ಮ ಆಸ್ತಿ ಆಗುತ್ತೆ. ಒಂದು ವೇಳೆ ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡ್ತಾ ಇದ್ರು ಕೂಡ ಮೂವತ್ತು ವರ್ಷಗಳ ಕಾಲ ತಕರಾರಿಲ್ಲ ಅಂತಂದ್ರೆ ಆ ಸರ್ಕಾರಿ ಭೂಮಿಯು ಕೂಡ ಲಿಮಿಟೇಷನ್ ಆಕ್ಟ್ ಪ್ರಕಾರವಾಗಿ ನಿಮ್ದಾಗುತ್ತೆ. ಹಾಗಿರ್ಬೇಕಾದ್ರೆ ನಿಮ್ಮ ತಾತ ಮುತ್ತಾತರ ಕಾಲದಿಂದ ಉಳುಮೆ ಮಾಡ್ತಾ ಇದ್ದಂತ ಕೃಷಿ ಭೂಮಿ ರಾತ್ರೋರಾತ್ರಿ ಯಾಕಾಗಿ ವಕ್ಫ್ ಭೂಮಿ ಆಗುತ್ತೆ? ಈ ವಕ್ಫ್ ಭೂಮಿಯಲ್ಲಿ ಏನಾದ್ರು ಭಾರತ ಪಾಕಿಸ್ತಾನ ನಮ್ದು ಪಾರ್ಟಿಷನ್ ಆಗ್ಬೇಕಾದ್ರೆ, ಭಾರತ ಇಬ್ಬಾಗ ಇಬ್ಬಾಗ ಆಗ್ಬೇಕಾದ್ರೆ ಏನು ಮೊಹಮ್ಮದ್ ಅಲಿ ಜಿನ್ನ ಮುಸಲ್ಮಾನರಿಗೆ ಬಿಟ್ಟು ಹೋಗಿರೋದಾಯ್ತು, ಅಥವಾ ಸೌದಿ ಅರೇಬಿಯಾದಲ್ಲಿರುವಂತ ಯಾವ್ದೋ ಮುಲ್ಲಾನೋ ಇಮಾಮೋ ಮೌಲಿಯೋ ಭಾರತದಲ್ಲಿರುವಂತ ಮುಸಲ್ಮಾನರಿಗೆ ಬಿಟ್ಟು ಹೋಗಿರುವಂತದ್ದಾಯ್ತು.